Shivakumar Malghan, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಮುಧೋಳ ಮಾತಾಡೋದು. ಬರುವ 2024 ಲೋಕಸಭಾ ಚುನಾವಣೆ ಸಮೀಪ ಬರ್ತಾ ಇದೆ. ನಮ್ಮ ಪಕ್ಷದಲ್ಲಿ, ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಗಳ ಆಯ್ಕೆ ಪ್ರಾರಂಭವಾಗಿದೆ ಈಗ. ಆ ದಿಶೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ. ಮುಧೋಳು ಮತಕ್ಷೇತ್ರ ಸುಮಾರು ವರ್ಷಗಳಿಂದ ಮೀಸಲು ಮತಕ್ಷೇತ್ರವಾಗಿರೋದ್ರಿಂದ ನಮಗೆ ಯಾವುದೇ ಅವಕಾಶ ಇಲ್ಲಿವರೆಗೆ ಸಿಕ್ಕಿರಲಿಲ್ಲ. ನಾನು PLD bank block Congress ಅಧ್ಯಕ್ಷನಾಗಿ, PLD ಬ್ಯಾಂಕಿನ ನಿರ್ದೇಶಕನಾಗಿ, ಹಲವು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ, ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿ, ಜಿಲ್ಲಾ ಪಂಚಾಯತಿಗೆ 2 ಬಾರಿ ಅಧ್ಯಕ್ಷನಾಗಿ ಸಾಕಷ್ಟು ಜನಪರವಾದ ಕೆಲಸಗಳನ್ನು ಮಾಡಿದ್ದೀನಿ. ಆ ದಿಶೆಯಲ್ಲಿ ನಾನು ಪಕ್ಷದ ಹೈಕಮಾಂಡ್ಗೆ ವಿನಂತಿ ಮಾಡ್ತಾ ಇದ್ದೀನಿ, ನಮಗೆ ಅವಕಾಶ ಮಾಡಿಕೊಡಿ, ಪಕ್ಷ ಬೆಳೆಸಲು, ಪಕ್ಷ ಸಂಘಟನೆಗೆ ಅವಕಾಶ ಮಾಡಿಕೊಡಿ ಅಂತ ನಾನು ವಿನಂತಿ ಮಾಡಿಕೊಳ್ತೀನಿ. ಅದರ ಜೊತೆ ಜೊತೆಯಾಗಿ ಪಕ್ಷದಲ್ಲಿ ಇನ್ನೂ ಕೆಲವರು ಆಕಾಂಕ್ಷಿಗಳು ಇರ್ಬೋದು, ಇಲ್ಲಂತಿಲ್ಲ. ಯಾರಿಗೆ ಕೊಟ್ಟರು ಪಕ್ಷದ ಕೆಲಸಕ್ಕಾಗಿ ನಾವು ದುಡಿತೀವಿ, ಅದ್ರಾಗ ಮತ್ತೊಂದು ಮಾತಿಲ್ಲ. ಆದರೆ ಪ್ರಾಶಸ್ತ್ಯ ನಮಗೆ ಕೊಡಬೇಕು ಅನ್ನುವ ಹಕ್ಕು ಅನ್ನೊಂದು ಒತ್ತಾಯ ನಮ್ಮದು. ಆ ದಿಶೆಯಲ್ಲಿ ನಾನು ಎಲ್ಲ ಶಾಸಕರಲ್ಲಿ, ರಾಜ್ಯದ ಮುಖಂಡರಲ್ಲಿ, KPCC ಅಧ್ಯಕ್ಷರಲ್ಲಿ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾನು ಈಗಾಗಲೇ ವಿನಂತಿ ಮಾಡ್ಕೊಂಡಿದ್ದೀನಿ, ಇನ್ನೂ ವಿನಂತಿ ಮಾಡ್ಕೊತೀನಿ, ನನಗೆ ಅವಕಾಶ ಮಾಡಿಕೊಡಿ. ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ನನಗೆ ಪ್ರತಿ ಹಳ್ಳಿಯಲ್ಲಿ ಸಾಕಷ್ಟು ಕಾರ್ಯಕರ್ತರ ಸಂಬಂಧ ಇದೆ. ಇವತ್ತಿಗೂ ಪ್ರತಿ ಹಳ್ಳಿಯಲ್ಲಿ ಸಂಪರ್ಕ ಇಟ್ಕೊಂಡಿದ್ದೀನಿ ನಾನು. ನನಗೆ ಅವಕಾಶ ಮಾಡಿಕೊಟ್ಟದಲ್ಲಿ ಸರ್ವಾಂಗೀಣ ಜಿಲ್ಲಾ ಅಭಿವೃದ್ಧಿಗೆ ನಾನು ಶ್ರಮಿಸುತ್ತೇನೆ, ಪಕ್ಷಕ್ಕೆ ಒಳ್ಳೆಯ ಹೆಸರು ತರ್ತೇನೆ ಅಂತ ನಾ ಈ ವೇದಿಕೆ ಮೂಲಕ ಪಕ್ಷದ ಹಿರಿಯರಿಗೆ ವಿನಂತಿ ಪಡಿಸ್ತೇನೆ.
ಕರ್ನಾಟಕದಾದ್ಯಂತ ಫೇಮಸ್ ಆಗಿರುವ ಮಹಾರಾಣಿ ಬೇಕರಿಯ ನೂತನ ಬ್ರಾಂಚ್ ಇದೀಗ ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ variety cakes, live cakes, pizza, burger, cold drinks ಹಾಗೂ ಗುಣಮಟ್ಟದ ಸಿಹಿ ತಿನಿಸುಗಳು ಸಿಗುತ್ತವೆ. ಶುದ್ಧತೆ ಮತ್ತು ಶುಚಿತ್ವ ನಮ್ಮ ಮೊದಲ ಆದ್ಯತೆ. ಒಮ್ಮೆ ಬಳಸಿದ ಅಡುಗೆ ಎಣ್ಣೆಯನ್ನ ಮತ್ತೊಮ್ಮೆ ಬಳಸಲ್ಲ, ಯಾಕಂದ್ರೆ ಗ್ರಾಹಕರ ಆರೋಗ್ಯದ ಕಾಳಜಿ ನಮಗಿದೆ. ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಎಲ್ಲ ರೀತಿಯ ಫುಡ್ಗಳನ್ನ ಸವಿಯಬಹುದು. ಫಂಕ್ಷನ್ ಮತ್ತು ಸಭೆಗಳಿಗೆ ಪಾರ್ಟಿ ಹಾಲ್ ಕೂಡ ಲಭ್ಯವಿದೆ. ನಮ್ಮ ವಿಳಾಸ: ಮಹಾರಾಣಿ ಬೇಕರಿ, ತಿಮಸಾನಿ ಬಿಲ್ಡಿಂಗ್, ಗಡದನ್ನವರ್ ಸರ್ಕಲ್, APMC market ಎದುರು, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.